ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಟೊಬ್ಯಾಕೊ ದುರ್ಮರಣ ಅಪ್ಪದಾನೆ. ಹಾಗಿದ್ರೆ ಸಾಯೋಕು ಮುನ್ನ ರಾಮಾಚಾರ್ಯ ಮುಂದೆ ಸತ್ಯನ ಸ್ಫೋಟಗೊಳಿಸಿ ಹಸುನೀಗದ್ನ ಈ ಕಡೆ ಚಾರುಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾಯ್ತು ವೈಶಾಖ. ಹಾಗಿದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಅಜ್ಜಿ ಮತ್ತೆ ಜಾನಕಿ ಅವರಿಬ್ರು ಕೂಡ ಮಾತಾಡ್ತಿದ್ದಾರೆ. ಈ ಕಡೆ ಅಜ್ಜಿ ನೋಡಿದ್ಯಾ ವೈಶಾಖನ ಏ ಯಾವ ರೀತಿ ಆಡ್ತಿದ್ದಾಳೆ ಅಂತ. ಅವಳು ನೋಡಿದ್ರೆ ಬಸ್ರಿ ಅನ್ಸು ಆಡುವಾಗ ಆಡ್ತಾರೆ, ಏನೂ ಕೂಡ ತಿನ್ನಲ್ಲ, ಏನೂ ಕೂಡ ಮಾಡಲ್ಲ ಅಂತಂದ್ರೆ ಹೌದು, ಏನೂ ಕೂಡ ತಿನ್ನು ಅಂದ್ರೂ ತಿನ್ನಲ್ಲ, ನಾನು ಹೇಗೆ ತಿಂತಿದ್ದೆ. ಆದ್ರೆ ಇಲ್ಲಿ ವೈಶಾಖ ನೋಡಿದ್ರೆ ಹೇಗೆಗೋ ಆಡ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ, ಹೇಗೆಗೋ ನಡ್ಕೋತಾಳೆ ಅಂತಂದ್ರೆ ಹೌದು, ನೋಡಿದ್ರೆ ಒಳ್ಳೆ ವಿಚಿತ್ರ ಅಂತ ಅನ್ಸುತ್ತೆ ವೈಶಾಖನ ನೋಡಿದ್ರೆ. ಇಂಥ ಸಮಯದಲ್ಲಿ ಎಲ್ರಿಗೂ ಕೂಡ ಏನೇನೋ ಆಸೆ ಆಗತ್ತೆ ಅಂತ ಅಜ್ಜಿ ಕೂಡ ಹೇಳ್ತಿದ್ದಾರೆ. ಹೌದು, ಹುಳಿ ತಿನ್ಬೇಕು, ಮಾವಿನಕಾಯಿ ತಿನ್ಬೇಕು, ಹುಣಸೆ ಹಣ್ಣು ತಿನ್ಬೇಕು, ಹಾಗೆ ಹೀಗೆ ಅಂತ ಏನೇನೋ ಆಸೆ ಆಗುತ್ತೆ. ಆದ್ರೆ ನಮ್ಮ ವೈಶಾಖನಲ್ಲಿ ಏನೂ ಕೂಡ ಕಾಣಿಸ್ತಾನೆ ಇಲ್ಲ ಅಂತ ಹೇಳ್ತಿದ್ದಾರೆ. ಇದು ಎಲ್ವನ್ನ ಕೂಡ ಅಲ್ಲೇ ನಿಂತಿರೋ ಚಾರು ಕೇಳಿಸ್ಕೊತಾಳೆ. ಇದನ್ನೆಲ್ಲ ಕೇಳ್ತಿದ್ರೆ ಯಾವುದೇ ಲಕ್ಷಣಗಳು ಕೂಡ ಅಕ್ಕನಲ್ಲಿಲ್ಲ. ಹಾಗಿದ್ರೆ ನಾನು ಅನ್ಕೊಂಡಿದ್ದೆ ನಿಜ ಅನ್ಸತ್ತೆ. ಹಾಗಿದ್ರೆ ಈ ಅಕ್ಕನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು, ಏನಾದ್ರೂ ಸಾಲಿಡ್ ಪ್ರೂಫ್ ಸಿಗ್ಲೇಬೇಕು, ಆಗ ಮಾತ್ರ ಈ ಅಕ್ಕನ ರಿವೀಲ್ ಮಾಡೋಕ್ ಸಾಧ್ಯ ಅಂತ ಅನ್ಕೊಂಡಿದ್ದೆ. ಅವಳು ರೂಮಿಗೆ ಬರ್ತಾರೆ. ನಂತರ ರಾಮಾಚಾರಿಗೆ ಫೋನಲ್ಲಿ ಎಲ್ಲ ಸತ್ಯ ಕೂಡ ಹೇಳಿರ್ತಾರೆ ಟೊಬ್ಯಾಕೊ. ಆದ್ರೆ ಆ ಸತ್ಯ ಕೇಳ್ಕೊಂಡಿರೋದಿಲ್ಲ ರಾಮಾಚಾರಿ, because ಚಾರು ಬಂದಿದ್ದ ಕಾರಣಕ್ಕೆ ಆ ಸತ್ಯ ಹಾಗೆ ಮರೆಯಾಗಿ ಹೋಗಿರತ್ತೆ ರಾಮಾಚಾರಿಯಿಂದ. ಆದ್ರೆ ಮತ್ತೆ ಭೇಟಿ ಮಾಡಬೇಕು ಅನ್ನೋ ಕಾರಣಕ್ಕೆ ಪಾರ್ಕಲ್ಲಿ ಇಲ್ಲಿ ರಾಮಾಚಾರಿ ಹಾಗೆ ಮುರಾರಿ ಇಬ್ರು ಕೂಡ ಭೇಟಿ ಮಾಡೋಕ್ ಬಂದಿದ್ದಾರೆ. ಈ ಕಡೆ ಬರ್ತಿದ್ದಾಗೆ ಟೊಬ್ಯಾಕೊ ಕಣ್ಣೀರ್ ಹಾಕ್ತಿದ್ದಾರೆ. ನಮ್ಮಣ್ಣ ಕೃಷ್ಣ ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟ, ನನ್ಗೆ ಅಣ್ಣನ್ ತರ ಇದ್ದ, ಸ್ನೇಹಿತ ಸ್ನೇಹಿತನ್ ತರ ಇದ್ದ ಅಂತ ಹೇಳ್ತಿದ್ರೆ ಈ ಕಡೆ ಮುರಾರಿ ಅವರು ಏನ್ ಹೇಳ್ತಿದ್ದಾರೆ, ಇವರು ಯಾರಿದು, ಕೃಷ್ಣ ನಮ್ಮನ್ ಬಿಟ್ಟು ಹೋಗ್ಬಿಟ್ನಾ ಅಂತ ಕೇಳ್ತಿದ್ರೆ ಹೌದು ಮುರಾರಿ, ಕೃಷ್ಣ ನಮ್ಮನ್ ಬಿಟ್ಟು ಹೋಗ್ಬಿಟ್ಟ ಅಂತ ಕಣ್ಣೀರ್ ಹಾಕ್ತಿದ್ದಾರೆ ರಾಮಾಚಾರಿ. ಏನ್ ಮಾತಾಡ್ತಿದ್ಯಾ ರಾಮಾಚಾರಿ ನೀನು, ಕೃಷ್ಣ ಹೋಗಿದ್ದು ಅಯೋಧ್ಯೆಗಲ್ವಾ ಅಂತ ಹೇಳ್ತಿದ್ರೆ ಹೌದು, ಅಯೋಧ್ಯೆಗೆ ಹೋಗ್ತೀನಿ ಅಂತ ಹೇಳಿ ಹೋದವನು ಹಾಗೆ ಹೋಗ್ಲೇ ಇಲ್ಲ, ಅವನು ಕೊಲಿ ಆಗ್ಬಿಟ್ಟ. ಇದೇ ಕೈಯಿಂದ ಅವನ್ನ ಮಣ್ಣು ಮಾಡಿದ್ವಲ್ವಾ, ಮೊನ್ನೆ ಹೋಗಿ ಅಪ್ಪ ಅಣ್ಣನ ಕೈಲಿ ಎಲ್ಲರ ಕೈಲೂ ತಿಥಿ ಮಾಡಿಸಿದ್ನಲ್ಲ, ಅದು ನಮ್ಮ ಕೃಷ್ಣನ್ ತಿಥಿನೇ. ಆದ್ರೆ ಎಲ್ರಿಗೂ ಕೂಡ ಹೇಳಲಿಲ್ಲ. ಎಲ್ರಿಗೂ ಕೂಡ ಹೇಳಿದ್ರೆ ಖಂಡಿತ ಅದ್ ಯಾವ್ದನ್ನ ಕೂಡ ತುಡ್ಕೊಳ್ಳೋ ಶಕ್ತಿ ಅವ್ರಿಗೆಲ್ಲ, ಅದಕ್ಕೋಸ್ಕರನೇ ನನ್ಗೆ ಯಾರಿಗೂ ಕೂಡ ಹೇಳಿದ ಕೆಲಸ ಮಾಡಿಸಿದ್ದು ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಮುರಾರಿ ಅವ್ರು ಕೂಡ ಕಣ್ಣೀರ್ ಹಾಕ್ತಿದ್ದಾರೆ. ನಂತರ ಇದೆಲ್ಲ ಆಗ್ತಿದ್ರೆ ಈ ಕಡೆ ನನ್ನ ಸ್ನೇಹಿತನ್ ಥರ ಅನ್ಕೋ ಅಂತಿದ್ದ, ನಾವಿಬ್ರು ಅಣ್ಣ ತಮ್ದಿರ ಆಗದೆ ಇರಬಹುದು, ಆದ್ರೆ ಮುಂದಿನ ಜನ್ಮಕ್ಕಾದ್ರೂ ಅಣ್ಣ ತಮ್ದಿರ ಆಗಿರೋಣ ಅಂತ ಹೇಳ್ತಿದ್ದ. ಆದ್ರೆ ನನ್ನಂತ ಕೃಷ್ಣ ನಮ್ಮ ಅಣ್ಣ ಬಿಟ್ಟು ಹೋಗ್ಬಿಟ್ನಲ್ಲ, ಅದನ್ನ ಸಹಿಸೋಕ್ ಆಗ್ತಿಲ್ಲ. ಅವನು ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಒಳ್ಳೆಯವನು, ಈಗ ತುಂಬಾ ಅಂದ್ರೆ ತುಂಬಾ ಒಳ್ಳೆಯವನಾಗಿದ್ದ. ಅವನು ನಿಮ್ಮ ಮನೆಗೆ ಬಂದಿದ್ದು ನಿಮ್ಮ ಮನೇನ ಹಾಳು ಮಾಡೋದಕ್ಕೆ ಇರಬಹುದು, ಆದ್ರೆ ನಿಮ್ ಎಲ್ಲರೂ ಒಳ್ಳೆತನ ನೋಡಿದ್ಮೇಲೆ ಅವನಿಗೆ ತಾನು ಮಾಡ್ತಿರೋದು ತಪ್ಪು ಅಂತ ಅರಿವಾಯ್ತು, ಕೊನೆಗೆ ಜೊತೆಗೆ ಅದು ತನ್ನ ಮನೆ ಅಂತ ಕೂಡ ಅರಿವಾಯ್ತು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮ್ಮ ಅಣ್ಣಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಗೊತ್ತಾಗೋದಿಲ್ಲ, ಯಾಕಂದ್ರೆ ಅವನು ಬೆಳೆದಿದ್ದೆ ಒಂದು ಕೆಟ್ಟವ್ರ ಜನಗಳ ಜೊತೆ, ಹಾಗಾಗಿ ಒಳ್ಳೆಯವ್ರು ಹೇಗಿರ್ತಾರೆ ಅಂತ ಗೊತ್ತಾಗೋದಿಲ್ಲ.
ಆದ್ರೆ ಅವನ್ನ ನಂಬ್ದವ್ರೆ ನಂಬಿಸ್ದವ್ರೆ ಅವನ್ನ ಬೆನ್ನಿಂದೆ ಕುತ್ತಿಗೆ ಕೂಯ್ದ್ಬಿಟ್ರು. ನನಗೆ ಗೊತ್ತಿತ್ತು, ನಾನು ಹೇಳ್ದೆ ನಂಬೇಡ ಅಂತ, ಆದ್ರೂ ಕೂಡ ಒಳ್ಳೆಯವರಾಗಿದ್ದಾರೆ, ಬದಲಾಗಿದ್ದಾರೆ ಖಂಡಿತ ಅಂತ ಹೇಳಿ ನಂಬಿ ಇವತ್ತು ತನ್ನ ಪ್ರಾಣನೇ ಪಣಕ್ಕಿಟ್ಟು ಕಳ್ಕೊಂಬಿಟ್ಟ ನಮ್ಮ ಕೃಷ್ಣ ಅಣ್ಣ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಅದು ಯಾರು ಅಂತ ಹೇಳ್ತಿದ್ರೆ, ಯಾಕೆ ಆಲ್ರೆಡಿ ಹೇಳಿದ್ನಲ್ಲ ಯಾರು ಅಂತ ಹೇಳಿದಾಗ ಅದು ಕೇಳಿಸ್ಕೊಳಕ್ಕಾಗ್ಲಿಲ್ಲ. ಮತ್ತೆ ಹೇಳು ಅಂದಾಗ ಖಂಡಿತ ಅಣ್ಣ ಹೇಳಿ ಹೇಳ್ತೀನಿ, ಅದು ಬೇರೆ ಯಾರು ಅಲ್ಲ, ನಿಮಗೂ ಕೂಡ ಗೊತ್ತು ಅಂದಾಗ, ಏನು ನಮಗೂ ಕೂಡ ಗೊತ್ತಾ ಅಂದಾಗ, ಹೌದು ನಿಮಗೂ ಕೂಡ ಗೊತ್ತಿದೆ, ನಿಮಗೂ ಕೂಡ ಗೊತ್ತಿರೋವ್ರೆ ಈ ರೀತಿ ಎಲ್ಲ ಮಾಡಿರೋದು ಅಂತ ಹೇಳ್ತಿದ್ದಾರೆ. ಹಿತ ಶತ್ರುಗಳನ್ನ ಯಾವತ್ತೂ ಕೂಡ ನಂಬಾರ್ದು. ಆದ್ರೆ ನನ್ನ ಅಣ್ಣ ನಂಬೋ ಕೆಲಸ ಮಾಡ್ಬಿಟ್ಟ. ನಾನು ಕೂಡ ಅವನಿಗೆ ಹೇಳ್ದೆ, ಆದ್ರೂ ಕೂಡ ಇಲ್ಲ ಬದಲಾಗಿದ್ದಾರೆ, ಕ್ಷಮಿಸ್ಬಿಡೋಣ, ಆಗಿದ್ದಾಗೋಗಿದೆ ಅಂತ ಹೇಳ್ದ. ಆದ್ರೆ ಇವತ್ತು ಅವರೇ ಅವನ್ನ ಕುತ್ತಿಗೆ ಕೂತಿದ್ದಾರೆ. ನಿಮ್ಮನ್ನ ಯಾರು ಜೈಲು ಕಳ್ಸಿದ್ರು ಅವರೇ ಇದನ್ನೆಲ್ಲ ಮಾಡಿರೋದು. ಪ್ರಾರಂಭದಲ್ಲಿ ಅಣ್ಣ ಅವ್ರದ್ದು ಎಲ್ಲ ಪ್ರೂಫನ್ನ ಕೂಡ ಇಟ್ಕೊಂಡಿದ್ದ. ನಮ್ಮ ಅಣ್ಣಂಗೆ ಏನಾದ್ರೂ ತೊಂದರೆ ಕೊಟ್ರೆ ಖಂಡಿತ ನಿಮ್ನ ಯಾರನ್ನೂ ಕೂಡ ಸುಮ್ಮನೆ ಬಿಡೋದಿಲ್ಲ, ಜೈಲಿಗೆ ಕಳಿಸ್ತೀನಿ ಅಂತ ಹಾಗೆ ಹೀಗೆ ಹೆದರ್ಸಿದ್ದ. ಹಾಗಾಗಿ ಅವರು ಕೂಡ ತೊಂದರೆ ಕೊಡ್ತಾ ಇದ್ರು. ಆದ್ರೆ ಅದಾದ ನಂತರ ಅಣ್ಣನೂ ಕೂಡ ಹೆದರ್ಸೋಕ್ ನೋಡಿದ್ರು. ಆದ್ರೆ ಅಣ್ಣ ಯಾವತ್ತೂ ಕೂಡ ಯಾರಿಗೂ ಬಗ್ಗೋನಲ್ಲ. ಹಾಗಾಗಿ ಒಳ್ಳೆಯವರಾಗಿರೋ ತರ ನಾಟಕ ಮಾಡಿ ಈ ರೀತಿ ಅಣ್ಣನ ಬೆನ್ನಿಗೆ ಚೂರಿ ಹಾಕಿ ಬೆನ್ನಿಂದೆ ಕೊಂದ್ಬಿಟ್ರು ಅಂತ ಹೇಳ್ತಿದ್ದಾರೆ. ಯಾರದು ಅಂತ ಹೇಳ್ತಿದ್ರೆ ಖಂಡಿತ ಅವ್ರು ಬೇರೆ ಯಾರು ಅಲ್ಲ, ನಿಮ್ಮವರೇ ಅಂತ ಹೇಳ್ಬೇಕು. ಅಷ್ಟರಲ್ಲಿ ಒಂದು ಗಾಡಿ ಬಂದಿದೆ, ಇಲ್ಲಿ ಆ ಆಕ್ಸಿಡೆಂಟ್ ಮಾಡಿ ಹೋಗ್ಬಿಡತ್ತೆ. ತಕ್ಷಣ ಇಲ್ಲಿ ಹಾಗೆ ರೋಡಲ್ಲಿ ಕುಸ್ತು ಹೋಗಿದೆ, ರಕ್ತ ಸುರಿತಾ ಇದೆ ಈ ಕಡೆ ಟೊಬ್ಯಾಕೋಗೆ. ಈ ಕಡೆ ಗಾಡಿ ಹಿಂದೆನೆ ಓಡ್ಬಿಡ್ತಾರೆ ರಾಮಾಚಾರಿ. ನಂತರ ಮುರಾರಿ ಎದಿರ್ಸೋಕೆ ಟ್ರೈ ಮಾಡ್ತಿದ್ದಾರೆ, ಬಟ್ ಬ್ಲಡ್ ಲಾಸ್ ಆಗ್ತದೆ, ಮತ್ತೆ ವಾಪಸ್ ಆಗ್ತಾರೆ. ಇಲ್ಲಿ ರಾಮಾಚಾರಿ, ನಿನ್ಗೇನು ಆಗೋದಕ್ಕೆ ನಾನು ಬಿಡುವುದಿಲ್ಲ, ನಿನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ರೆ, ಇಲ್ಲ ಅಣ್ಣ, ನೀವು ಹಾಸ್ಪಿಟಲ್ ಕರ್ಕೊಂಡು ಹೋದ್ರು ನಾನು ಬದುಕಿರೋದಿಲ್ಲ, ಆದ್ರೆ ಸಾಯೋಕ್ಕೂ ಮುನ್ನ ನಿಮ್ಗೆ ಅದನ್ನೆಲ್ಲ ಯಾರು ಮಾಡಿದ್ದು, ಅಣ್ಣನ ಯಾರು ಸಾಯಿಸಿದ್ದು ಅನ್ನೋ ಸತ್ಯನ ಹೇಳ್ಬಿಡ್ತೀನಿ ನಾನು ನಿಮ್ಗೆ ಅಂತ ಹೇಳ್ತಿದ್ರೆ, ಈ ಕಡೆ ಹೇಳು ಟೊಬ್ಯಾಕೊ ಅಂತ ಹೇಳ್ತಿದ್ದಾರೆ. ಅದು ಬೇರೆ ಯಾರು ಅಲ್ಲ, ಅದು ನಿಮ್ಮವ್ರೇ ನಿಮ್ಮವ್ರೇ ಅಂತ ಹೇಳುವಷ್ಟರಲ್ಲಿ ಜೀವ ಬಿಟ್ಟೇ ಬಿಡ್ತಾನೆ ಈ ಕಡೆ ಟೊಬ್ಯಾಕೊ. ಹಾಗಾಗಿ ಅವನು ಸತ್ಯ ಹೇಳುದ್ರಲ್ಲಿ ಸೋತು ಹೋಗ್ತಾನೆ. ಮತ್ತೆ ಈ ಕಡೆ ಜೋರಾಗಿ ಚೀರಿ ಕಣ್ಣೀರ್ ಹಾಕ್ತಿದ್ದಾರೆ ರಾಮಾಚಾರಿ. ನಂತರ ಈ ಕಡೆ ಚಾರು ಬರ್ತಾಳೆ. ಈ ಕಡೆ ವೈಶಾಖ ರೂಮು, ಬೆಡ್ಡು ಎಲ್ಲಾ ಕಡೆ ಡ್ರಾಯರಲ್ಲೆಲ್ಲ ಹುಡುಕ್ತಿದ್ದಾಳೆ. ಜೊತೆಗೆ ಮಾತ್ರೆಗಳೆಲ್ಲ ಬಿಸಾಡಿರೋದು ಅವಳಿಗೆ ಗೊತ್ತಾಗ್ತದೆ. ಅಕ್ಕ ಯಾವುದೇ ಟ್ಯಾಬ್ಲೆಟ್ಸ್ನ ತಗೊಂಡಿಲ್ಲ, ಅಕ್ಕ ಸುಳ್ಳು ಹೇಳಿದಾಳೆ, ಕೊಟ್ಟದನ್ನೆಲ್ಲ ಇಲ್ಲ ಹಾಕಿದಾಳೆ ಅಂತ ಗೊತ್ತಾಗುತ್ತೆ. ಜೊತೆಗೆ ಅತ್ತೆ ಕೊಟ್ಟಿರೋ ಮಾವಿನಕಾಯಿನ ಕೂಡ ಅಲ್ಲೇ ಹಾಕಿದಾಳೆ, ಅಜ್ಜಿ ಕೊಟ್ಟಿರೋ ಪೌಡರ್ನ ಕೂಡ ಅಲ್ಲೇ ಹಾಕಿದಾಳೆ. ಇದೆಲ್ಲ ನೋಡ್ತಿದ್ರೆ ಖಂಡಿತ ಅಕ್ಕ ಪ್ರೆಗ್ನೆಂಟ್ ಅಲ್ಲ, ಆದ್ರೆ ಸಾಲಿಡ್ ಪ್ರೂಫ್ ಬೇಕು. ಹಾಗಿದ್ರೆ ಅವತ್ತು ಡಾಕ್ಟರ್ ಬಂದು ಹೇಳಿದ್ದು ಸುಳ್ಳು ಹಾಗಿದ್ರೆ ಏನು, ಅವ್ರು ಯಾಕೆ ಸುಳ್ಳು ಹೇಳಿದ್ರು? ಅಕ್ಕ ಏನಾದ್ರೂ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿದ್ಲಾ, ಏನಾದ್ರೂ ಸುಳ್ಳು ಹೇಳುವ ಹಾಗೆ ಏನಾದ್ರೂ ಮಾಡಿದ್ಲಾ, ಅಥವಾ ಅವ್ರ ಕಡೆಯವ್ರ ಹೇಗಾದ್ರೂ ಮಾಡಿ ಅಕ್ಕ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯಕ್ಕೆ ಸಾಲಿಡ್ ಪ್ರೂಫ್ನ ಸಂಪಾದನೆ ಮಾಡಲೇಬೇಕು. ಅದಕ್ಕೂ ಮುನ್ನ ಅಕ್ಕ ಯಾಕೆ ರೀತಿ ಮಾಡ್ತಿದ್ದಾಳೆ, ಖಂಡಿತ ಯಾವುದೇ ಒಂದು ಸಣ್ಣ ರೀಸನ್ಗೆ ಖಂಡಿತ ಅವಳು ಈ ರೀತಿ ಮಾಡೋಕ್ ಸಾಧ್ಯ ಇಲ್ಲ, ಅದರಿಂದ ಏನ್ ಕಾರಣ ಇದೆ ಅನ್ನೋದನ್ನ ತಿಳ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡಿದ್ದೆ. ಡಾಕ್ಟರ್ಗೆ ಕಾಲ್ ಮಾಡ್ತಾಳೆ, ತನ್ಗೆ ಗೊತ್ತಿರೋ ಡಾಕ್ಟರ್ಗೆ. ಡಾಕ್ಟರ್ಗೆ ಕಾಲ್ ಮಾಡಿದ್ದೆ, ಪ್ರೆಗ್ನೆಂಟ್ ಲೇಡೀಸ್ ಸಿಂಪ್ಟಮ್ಸ್ ಹೇಗಿರುತ್ತೆ ಅಂದಾಗ, ಏನಮ್ಮ ನೀನೇನಾದ್ರೂ ಪ್ರೆಗ್ನೆಂಟಾ ಅಂದಾಗ, ಅಯ್ಯೋ ನಾನೇನು ಪ್ರೆಗ್ನೆಂಟ್ ಇಲ್ಲ, ನನ್ನ ಅಕ್ಕ ಪ್ರೆಗ್ನೆಂಟ್ ಆಗಿದ್ದಾರೆ, ಹಾಗಾಗಿನೇ.
ನಾನು ಈ ವಿಷಯನ ಕೇಳ್ತಿರೋದು ಅಂತ ಹೇಳಿದಾಗ, ಹೌದಾ, ಏನಿಲ್ಲ, ತಲೆ ಸುತ್ತ ಬರುತ್ತೆ, ವಾಮಿಟ್ ಆಗ್ತಿರುತ್ತೆ, ಕೆಲವೊಬ್ರಿಗೆ ಮೂರು ತಿಂಗ್ಳಿಗಾಗುತ್ತೆ, ಮತ್ತೆ ಕೆಲವೊಂದು ಜನಕ್ಕೆ ಪ್ರೆಗ್ನೆನ್ಸಿ ಟೈಮ್ ಮುಗಿಯೋ ತನಕ ಕೂಡ ಆಗತ್ತೆ ಅಂತ ಹೇಳ್ತಿದ್ದಾರೆ. ನ- ಅದಾದ ನಂತರ ಈ ಕಡೆ ಮತ್ತಿನ್ನೇನಿರುತ್ತೆ, ಹುಳಿ ಆ ಥರ ಎಲ್ಲ ಅಂದಾಗ, ಹೌದು ಹುಳಿ ಎಲ್ಲ ತಿನ್ನಬೇಕು ಅನ್ಸುತ್ತೆ. ಜೊತೆಗೆ ಪ್ರೆಗ್ನೆನ್ಸಿ ಪೂರ್ತಿ ವಾಮಿಟ್ ಇರೋರಿಗೆ ಯಾವುದೇ ಸ್ಮೆಲ್ ನೋಡಿದ್ರು ಕೂಡ ಅವ್ರಿಗೆ ಸಹಿಸೋಕ್ಕಾಗೋದಿಲ್ಲ, ಒಗ್ಗರಣೆ ಸ್ಮೆಲ್ ನೋಡಿದ್ರು ಕೂಡ ಅವ್ರಿಗೆ ವಾಮಿಟ್ ಆದೋ ಹಾಗೆ ಆಗತ್ತೆ ಅಂತ ಹೇಳ್ತಿದ್ರೆ, ಇದು ಯಾವುದೇ ರೀತಿ ಸಿಂಪ್ಟಮ್ಸ್ ಕೂಡ ನನ್ನ ಅಕ್ಕನಲ್ಲಿ ಕಾಣಿಸ್ತಿಲ್ವಲ್ಲ ಅಂತ ಹೇಳ್ತಿದ್ರೆ, ಹೌದಾ, ಸರಿ ಆಯ್ತು, ಹಾಸ್ಪಿಟಲ್ಗೆ ಅವ್ರನ್ನ ಕರ್ಕೊಂಡು ಬಾ, ಚೆಕ್ ಮಾಡೋಣ ಅಂತ ಹೇಳ್ತಾರೆ ಡಾಕ್ಟರು. ನಂತರ ಈ ಕಡೆ ರಾಮಾಚಾರಿ ತುಂಬಾನೇ ಕಣ್ಣೀರು ಹಾಕ್ತಿದ್ದಾರೆ. ಮುರಾರಿ ಜೊತೆ ನನ್ನ ಕೈಗಳಿಂದಾನೇ ನನ್ನ ತಮ್ಮನ್ನ ಮಣ್ಣು ಮಾಡ್ದೆ, ಇವತ್ತು ನನ್ನ ತಮ್ಮನ ಸಾವಿಗೆ ನ್ಯಾಯ ಕೊಡಿಸ್ಬೇಕು, ಯಾರು ಅಂತ ತಿಳ್ಕೊಳ್ಳೋಣ ಅಂತ ಬಂದ್ರೆ ಇಲ್ಲಿ ಟೊಬ್ಯಾಕೊ ಕೂಡ ಸತ್ತೋಗ್ಬಿಟ್ಟ. ಇದನ್ನೆಲ್ಲ ನೋಡ್ತಿದ್ರೆ ಯಾರೋ ಗೊತ್ತಿರೋರು ಇದನ್ನೆಲ್ಲ ಮಾಡಿದ್ದಾರೆ ಅಂತ ಅನ್ನಿಸ್ತದೆ ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಹಾಗಾದ್ರೆ ನೀನು ನಾನು ಭೇಟಿ ಮಾಡೋಕ್ ಬಂದಿದ್ದು ಅವ್ರಿಗೆ ಗೊತ್ತಾಯ್ತು ಅಂದಾಗ, ಹೇಗೆ ಗೊತ್ತಾಯ್ತು ಅಂದ್ರೆ ಖಂಡಿತ ಅವ್ರು ಯಾರೋ ನಮ್ಮ ಸುತ್ತಮುತ್ತನೇ ಇರೋರು ಆಗಿದ್ದಾರೆ ಅಂತ ರಾಮಾಚಾರಿ ಹೇಳ್ತಿದ್ದಾನೆ. ಹೇಗೆ ತಿಳ್ಕೊಳ್ಳಿ ನನ್ನ ತಮ್ಮನ ಸಾವಿಗೆ, ಟೊಬ್ಯಾಕೊ ಸಾವಿಗೆ ಕಾರಣ ಆದವ್ರನ್ನ ಅಂತ ಅನ್ಕೋತಿದ್ದಾರೆ ಈ ಕಡೆ ರಾಮಾಚಾರಿ. ಆ ಕಡೆ ಮಾನ್ಯತಾಗೆ ಕಾಲ್ ಬಂದಿದೆ, ಟೊಬ್ಯಾಕೋನ ಮುಗಿಸ್ಬಿಟ್ವಿ ಅಂತ. ಈ ಕಡೆ ವೈಶಾಖಗೆ ನೋಡಿದ್ಯಾ, ನಾನು ಅನ್ಕೊಂಡಿರೋ ಕೆಲಸ ಹೇಗೆ ಮಾಡಿದೆ ಅಂತ, ಯಾವುದೇ ಕುರು ಇಲ್ಲದೆ ನಾವು ಕೆಲಸನ ಮುಗಿಸ್ಕೋಬೇಕಾಗುತ್ತೆ ಅಂತಿದ್ದಾರೆ. ಹೌದು ಮೇಡಮ್, ನೀವು ತುಂಬಾನೇ ದುಡ್ಡಿಟ್ಟಿದ್ದೀರಾ, ಹಣವಂತೆ ಬುದ್ಧಿವಂತೆ, ಆದ್ರೆ ಸ್ವಲ್ಪ ತಾಳ್ಮೆ ಇರಬೇಕು, ಆಗ ಮಾತ್ರ ನಿಮ್ಮ ಮಗಳನ್ನ ಬಗ್ಬಾರ್ದು ನಂಬ್ಸೋಕೆ ಸಾಧ್ಯ ಅಂತ ಹೇಳ್ತಿದ್ರೆ ವೈಶಾಖ, ಹೌದು ನನ್ನ ಮಗಳು ನಂಬಿದ್ದ ನಂಬಿಲ್ಲ ಈಗ, ಆದ್ರೆ ನನ್ನ ಮಗಳು ನನ್ನ ನಂಬೆ ನಂಬ್ತಾಳೆ, ಖಂಡಿತ ನನ್ನ ಬೇಬಿ ನನ್ನ ಹತ್ರ ಬಂದೇ ಬರ್ತಾಳೆ. ಕಿಟ್ಟಿಗೆ ಹೇಗೆ ಪರಲೋಕನ ತೋರ್ಸುದ್ನೋ ಹಾಗೆ ರಾಮ ರಾಮಾಚಾರಿಗೂ ಕೂಡ ಪರಲೋಕ ತೋರ್ಸೋದಿನ ತುಂಬಾ ದೂರ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಇಲ್ಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನೇ ಪೂರ್ತಿಯಾಗಿ ನೋಡಿ.